ಅದು ಗ್ಯಾಸ್ ಇದ್ದಿದ್ದಿಲ್ಲ ಬಿಡ ಅದ್ರಾಗ.
ಒಂದು ಹೋಮ್ವರ್ಕ್ ಇತ್ತು ಭಾಳ. ಇಲ್ಲಾಂದ್ರೆ ಅದು ಲ್ಯಾಪ್ರೋಸ್ಕೋಪಿ ಏನೋ ಮಾಡ್ತಾರಲ್ರಿ ಅದು.
ಎಲ್ಲ ಒಂದು ಪರ್ಸ್ನಲ್ ಇರ್ತಾವೆ, ಟೋಟಲಿ ನಿಮ್ಮ ಮುಂದೆಲ್ಲ ಹೇಳ್ಕೊಳಕ್ಕಾಗಂಗಿಲ್ಲ. ಆರೋಗ್ಯ ಹಾಳು ಮಾಡ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಏನು ನಮ್ಮ ಉದ್ದೇಶ ಇರೋದಿಲ್ಲ ರೀ. ಈಗ ಹವಿದ ಮೆಣ್ಸಿನ್ಕಾಯಿ ಒಂದು ಹಾಕಿ ಹುರ್ಕೋತೀನಿ ಈಗ.
ತಲೆ ಸುತ್ತ ಬಂದು
ಒಬ್ಬರು ಕಮೆಂಟ್ ಏನು ಹಾಕ್ಯಾರಂದ್ರೆ, ಎಷ್ಟು ನಾ ಬರೀ ನಾಟಕ ಮಾಡ್ತಾರೆ, ಬರೀ ಇದಾತು. BP low ಅಂತ ನೋಡ್ರಿ, ಈ ವಯಸ್ಸೊಳಗೆ
ಆ ಥರ ಬೇಕಾ ಮಾಡ್ಸಕ್ಕೆ ಬರ್ತೈತಿ ಅಂತ ಹೇಳಿದ್ರು ಅವರು.
ಹಾಸ್ಪಿಟ್ಲ್ ಖರ್ಚು ಕಟ್ಟಿದ ಒಂದು ಏನಾರ ಒಂದು ಏಮ್ ಹಾಕಿತ್ತು, ಏನೋ ಒಂದು ಕೆಲಸ ಆಕಿತ್ತು.
ಮಾಡೋಣ, ರೆಸ್ಟ್ ಮಾಡೋಣ, ಇಬ್ಬರು ಮಕ್ಳು ಅದಾರ, ನೋಡ್ಕೋಬೇಕು, ನಾ ಆರಾಮಾಗ್ಬೇಕು.
Hi friends, welcome to our channel. ನಾನು ರೀ ಶಿಲ್ಪರ್ ಹಸ್ಬೆಂಡ್. ಈಗ ನೋಡ್ರಿ, ಬೆಳಗ್ಗೆ 10 ಗಂಟೆ ಆಗೈತಿ. ನಾ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನಾ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಅಂತಂದ್ರೆ, ಶಿಲ್ಪಾಗ ಆರಾಮಿಲ್ಲ ಅಲ್ರಿ. ಹಾಗಾಗಿ ಇವತ್ತು ನಾನು ಅಂಗಡಿಗೆ ಬರಬಾರ್ದು ಅಂದ್ಕೊಂಡಿದ್ದೆ. ಇವತ್ತು ಒಂದು ದಿವ್ಸ ರಜೆ ಮಾಡಿ ಮನ್ಯಾಗ ಇರ್ಬೇಕಂತ ಮಾಡಿದ್ನಿ. ಏನಾತಂದ್ರೆ, ಇಲ್ಲಿ ನಮ್ಮ ಸ್ಟೇಡಿಯಮ್ ಈಗ ಹತ್ತಿರ ಐತಲ್ರಿ, ಸ್ಟೇಡಿಯಮ್ ಒಳಗೆ ಸ್ಪೋರ್ಟ್ಸ್ ಅದಾವೆ ರೀ. ಹಾಗಾಗಿ ಸ್ವಲ್ಪ ಹೊರಗಿನ ಜನ ಎಲ್ಲ ಬರತ್ತಾರು, ಗಿರಾಕಿ ಇರ್ತಾವಂತ ಬಾಜು ಅಂಗಡಿ ಅವ್ರು ನಿನ್ನೆ ಸಂಜೆ ಹೇಳಿದ್ರು, ಸ್ಪೋರ್ಟ್ಸ್ ಅದು ನಾಳೆ ಬಂದ್ ಮಾಡಬೇಡ ಅಂತೇಳಿ. ಹಾಗಾಗಿ ಗಿರಾಕಿ ಇದ್ದ ದುಡ್ಕೋಬೇಕಲ್ರಿ. ಆಮೇಲೆ ವಾತಾವರಣ ಕೂಡ ತುಂಬ ತುಂಬ ಅಲ್ರಿ, ಭಾಳ ಕೋಲ್ಡ್ ಐತಿ ಇವತ್ತು. ಇಷ್ಟು ದಿವಸ ಬಿಸಿಲಿತ್ತು, ಒಂದು 2-3 ದಿವಸದಿಂದ ಕೋಲ್ಡ್ ವಾತಾವರಣ ಐತಿ, ತಂಪು ಹವಾ ಐತಿ, ಗಿರಾಕಿ ಇರ್ತಾವೆ ಅಂಥೇಳಿ ಹಾಗಾಗಿ ಅಂಗಡಿ ಚಾಲೂ ಮಾಡಿದೆ ರೀ. ಮನ್ಯಾಗ ಏನೇನು ಮಾಡಿ ಏನು ಎತ್ತ ಅಂತ ಮನೆಗೆ ಬಂದ್ಮೇಲೆ ಮಾತಾಡ್ತೀನಿ ರೀ. ಇಲ್ಲೇ ಡಿಸ್ಟರ್ಬೆನ್ಸ್ ಭಾಳ ಐತೆ ಅನ್ಕೋತೀನಿ. ಇಲ್ಲಿ ನಮ್ಮ ಆಟೋ ಸೌಂಡು, ಗಾಡಿಗಳ ಸೌಂಡು ಭಾಳ ಇರ್ತಾವೆ ರೀ. ಮನೆಗೆ ಹೋಗಿ ಮತ್ತೆ ಕಂಟಿನ್ಯೂ ಲಾಗ್ ಮಾಡ್ತೀನಿ ರೀ ನಾನು. ಆಕೆ ಲಾಗ್ ಮಾಡ್ಬೇಡ ನಾನೇ ಹೇಳೀನಿ, ಒಟ್ಟು ಮೊಬೈಲ್ ಮುಟ್ಬೇಡ ಅಂತ ಹೇಳೀನಿ. ನಾನೇ ಎಲ್ಲ ಹೀಟಿಂಗ್ ಎಲ್ಲ ನಾನೇ ಮೇಂಟೈನ್ ಮಾಡಾಕತ್ತೇನೆ. ಮತ್ತು ಮನೆಗೆ ಹೋಗಿ ಸಿಗ್ತೇನೆ ರೀ. ಇದು ಹೂವು ನೋಡ್ರಿ, ಒಂದು ಯಾವ್ದಾರ ಒಂದು ಹೂವು ನೀರು ಹಾಕಿ ಒಳಗೆ ಹಾಕಿದ್ರೆ ಎಷ್ಟು ಚಂದ ಕಾಣಿಸುತ್ತೆ ರೀ. ಎಲ್ಲರೂ ಲಿಂಬೆಹಣ್ಣು ಇಡ್ತಾರೆ, ಲಿಂಬೆಹಣ್ಣು ಇಟ್ಟರೆ ಲಿಂಬೆಹಣ್ಣು ಮಾಡ್ಕೊಂಬಂದು ಹಂಗೆ ಹಿಂಗೆ ಅಂತ ಅದಕ್ಕೊಂದು ಏನೇನೋ ಅಂತಾರೆ. ಹಾಗಾಗಿ ಸುಮ್ಮನೆ ನಾನು ಡೈಲಿ ಯಾವ್ದಾರ ಒಂದು ಹೂವು ಸಿಕ್ಕಿದ ಹೂವನ ಅಲ್ಲಿ ಇಡ್ತಿರ್ತೀನಿ, ಅಂಗಡಿ ಮುಂದೆ ಚಂದ ಕಾಣುತ್ತೆ ರೀ. ಇವ್ರು ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಅಂತ, ಇಲ್ಲೇ ಬ್ಯಾಂಕಿಗೆ ಬಂದ್ರೆ ಅಂತ ಬಸವೇಶ್ವರ ಬ್ಯಾಂಕಿಗೆ, ಇಲ್ಲೇ ಸಮೀಪ ಆಗುತ್ತಲ್ಲ ರೀ. ಬಂದರು ಗುರ್ತ ಹಿಡ್ದು ಬಂದ್ರಿ, ಟೀ ನೋಡಕಂತ ಬಂದ್ರೆ ಟೀ ಭಾರಿ ಮಾಡ್ತೀರಣ್ಣ ನೀವು ಅಂತೇಳಿ ಟೀ ಕುಡಿಯೋಕಲ್ಲಿ ಬಂದರೆ ಟೀ ಕುಡಿದ್ರಿ. ದುಡ್ಡು ಬೇಡ ಅಂದ್ರೆ ಬೇಡ ಬೇಡ ಅಂದ್ರೆ ದುಡ್ಡು ಕೊಟ್ಟರು. ಆಮೇಲೆ ಮನೆಗೆ ಹೋಗ್ಬೇಕಿತ್ತು ರೀ, ಶಿಲ್ಪರ್ ಫ್ರೀ ಅದಾರೇನ್ರಿ ಈಗ ಅಂತಂದ್ರೆ, ಇಲ್ರಿ ಆರಾಮಿಲ್ಲ ಹಿಂಗೈತೆ ಅಂತಂದೆ. ಆಯ್ತು ರೀ, ನೆಕ್ಸ್ಟ್ ವೀಕ್ ಬಂದಾಗ ಭೇಟಿಯಾಕೀನಿ ಅಂತ ಹೇಳಿದರು. ಖುಷಿ ಆಗುತ್ತೆ ಗುರ್ತಿಟ್ಟು ಮಾತಾಡಿಸ್ತಾರಲ್ಲ ಹಿಂಗೆ. ಹಿಂಗೆ ನೀವು ನಮ್ಗೆ ನೋಡಿರ್ತೀರಿ, ನಾವು ನಿಮ್ಗೆ ನೋಡ್ರಿ ಹಂಗಿಲ್ಲ. ನೀವು ನಮ್ಮನ್ನ ಒಂದ್ಸಲ ಹಿಂಗೆ ಮಾತಾಡ್ಸಿದ್ರೆ ನಾವು ನಿಮ್ಗೆ ಪರಿಚಯ ಹಾಕೀವಿ. ನೀವು ಮುಂದೆ ಹೋದ್ರು ನೋಡಿ ನೋಡ್ದಂಗೆ ಇರ್ತಾರೆ ಒಂಥರ
ಹೊಡೆದ್ರೆ ಹೊಡೆದ ಬಿಡ್ತದೆ. ಐತಿ ನೆತ್ತಿನಾಗ ಐತಿ ಫೋಟೋ ಕೂಡ ಐತಿ, ಬರ್ಬೇಕಂದ್ರೆ ಬರ್ತೈತಿ.
ಅಲ್ರಿ. ಆ ಮಣ್ಣಿಗೆ ಹನಿ ಹನಿ ಶೀಳನ ಮಣ್ಣಿನ ವಾಸನೆ ಹೆಂಗೆ ಬರುತ್ತೆ ನೋಡ್ರಿ. ಮಳೆ ಬರಕತ್ತ ಅರ್ಜಳ ಐತೆ.
ಮುಂಗಾರಿ ಮಳಿ ನೆಲಕ್ಕೆ ಬೀಳಬೇಡ, ದಿವಸ ಹಗಲಿ ರಾತ್ರಿ ಕುಡಿಯ ಬಂದದ ಮಳಿ. 4 ವರ್ಷ ಹೋದಿಲ್ಲ, 2 ತಿಂಗಳು ಹಚ್ಚ, 2 ತಿಂಗಳು.
ಹೆಸರ ಇಟ್ಟಿಟ್ಟು ಮಠ ಎತ್ತರ ಆಗ್ಯಾವ. ಅಲ್ಲೇ ನೆಟ್ಯಾದ ಅದು ಏನಿಲ್ಲ, ಒಂದು ಎರಡು ಕಾಯಿ ಆಗೋದು, 3 ಚೀಲ ಆಗ್ಯಾವ.
ತಮ್ಮ ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟಾಯ್ತು?
2 ಗಂಟೆ.
2 ಗಂಟೆ ಆಯ್ತು ರೀ. ಮುಖನೇ ಕಾಣಿಸತ್ತಿಲ್ಲ ಮರ. 2 ಗಂಟೆ ಆತ್ರಿ. ಅಂಗಡಿ ಕ್ಲೋಸ್ ಮಾಡತ್ತೀನಿ. ಆ್ಯಕ್ಚುಲಿ 1:30ಗೆ ಬಂದ್ ಮಾಡ್ಬೇಕಿತ್ತು ರೀ ನಾ ಅಂಗಡಿ. ಯಾಕಂದ್ರೆ ಇವತ್ತು ಸ್ವಲ್ಪ ಗಿರಾಕಿದ್ರಿ, ವಾತಾವರಣ ಎಲ್ಲ ಕ್ಲೈಮೇಟ್ ಕೋಲ್ಡ್ ಐತಿ, ಹಾಗಾಗಿ ರೀ. ಮತ್ತು ಮನ್ಯಾಗ ಒಂದು ಆರಾಮಿಲ್ಲಲ್ರಿ, ಜಲ್ದಿ ಬರ್ರಿ, ಯಾಕೋ ತಲೆ ನೋಸತಿ ಇನ್ನೂ ಬಾ ಅಂತ ಫೋನ್ ಮಾಡಿದ್ಲು. ಮನ್ಯಾಗ ಸಿಚುವೇಶನ್ ಹೆಂಗೈತೆ ಏನೋ ಗೊತ್ತಿಲ್ಲ, ಮನೆಗೆ ಹೋಗಿ ನೋಡ್ತೀನಿ ರೀ. ಹಾಗಾಗಿ ಮೇನ್ ಫ್ಯಾಮ್ಲಿಗೆ ಟೈಮ್ ಕೊಡ್ಬೇಕಲ್ರಿ. ಒಂದು ತಾಸು ರೆಸ್ಟ್ ಮಾಡಿ ಬರ್ತೀನಿ ರೀ ಮನೆಗೆ ಹೋಗಿ. ನನಗೂ ರೆಸ್ಟ್ ಆಗುತ್ತೆ, ಮತ್ತು ಅವ್ರಿಗೆ ಏನೋ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅದ್ರ ಸಲುವಾಗಿ ಬಂದ್ ಮಾಡಿ ಮನೆಗೆ ಹೊಂಟಿ ನೋಡ್ರಿ. ಮತ್ತು ಸಂಜೆ ಸಾಯಂಕಾಲ ಬಂದು ಅಂಗಡಿ ಚಾಲೂ ಮಾಡ್ತೀನಿ ರೀ. ಬಂದಿರಿ ಮನೆಗೆ 2:15, 2:20 ಆಗಿ ಬಂತು. ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕುಂತ್ನಿ. ಇವ್ರು ಮೇಡಮ್ ಅವ್ರು ಮಕ್ಕೊಂಡ್ರೆ ಅದೇ ಅಲ್ಲ. ಹೆಂಗಾಗೈತಿ ಈಗ, ಹೆಂಗದಿ ಏನ ಅಂತ ಮಕ್ಕೊಂಡ ಬಿಟ್ಟಲ್ಲ.
ಯಪ್ಪ, ಯಾವುದೋ ಲೋಕದೈತಿ ಎಲ್ಲ ಅದೈತೆ ನನಗಂತೂ. ಯಾವಾಗಾರ ಮಕ್ಕೋಬೇಕ್ರಿ ನಾ ಈ ಪರಿ. ಹಿಂಗೆ ಕಾಣಿಸ್ತೈತಿ, ಹಿಂಗೆ ಮಕ್ಕೋ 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 ಅಂತೈತಿ. ಹೆಂಗೆ ಹಂಗಾಗಿ ನೋಡಿ, ನಾನು ನಿದ್ದೆ ಮಾಡಿ ಮಾಡಿ ಕಣ್ಣು ನೋಡವು ದಪ್ಪ ದಪ್ಪ ಹೋಗ್ಬಿಟ್ಟವು, ದಪ್ಪ ಆಗ್ಬಿಟ್ಟವು ನಂಗೆ ಮೊದ್ಲ.
ಗುಳಿಗೆ. ಬಾತ್ ಬಿಟ್ಟು ದಪ್ಪ ದಪ್ಪ ಉಬ್ಬಿಟ್ಟವಲ್ಲ.
ಹ್ಞೂ, ಬಾತ್ ಬಿಟ್ಟವು ನೋಡ್ರಿ ಹಂಗಾಗಿ. ಪಾಪ ಅದು ಗಂಡು ಇವತ್ತು ಏನು ಅದು ಬೇಸರ ಒಂದ ನನ್ನ ಜೊತೆ ನಾನು ಮಕ್ಕೊಂಬಿಟ್ಟೀನಿ.
ಬಾತನು ಇಲ್ಲಿ. ಹಾಂ,
ಅದೇನು ಮಾಡ್ಬೇಕು?
ಬೇಜಾರಾತತನು ಏನಂದ್ರೆ ಒಟ ಒಟ ಮಮ್ಮಿ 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 1000 ಮಮ್ಮಿ ಹಾಕೋನತ್ತೆ ಅಂತ ನಾವು.
ಹಾಂ, ಅನ್ನ ಏನು ಮಕ್ಕೊಂಡಿದ್ದು ನೋಡ, ತಾನು ಮಕ್ಕೊಂಬಿಟ್ಟೈತಿ, ಅವ ಮಕ್ಕೊಂಡಿತ್ತೇನ.
ಹ್ಞೂ,
ಹ್ಞೂ,
ಇದು ಬೆಳಗ್ಗೆ ಫಸ್ಟ್ ಟೈಮ್ ರೀ ಮನ್ವಿತಿಗೆ ನಾಷ್ಟ ಹೊರಗಿಂದ ಇಡ್ಲಿ ತಂದು ಕೊಟ್ಟಿದ್ನಿ. ಅದನ್ನ ತಿಂದು ಅದನ್ನು ಇವರು ಅದನ್ನ ಲೈಟ್ ನಾಷ್ಟ ಮಾಡಿ ಅದಾರು.
ಆದರೆ ಎಲ್ಲರೂ ನಿಮ್ಗೆ ಗೊತ್ತಿರೋ ಪ್ರತಿಯೊಂದು ಸಲಹೆ ಕೊಟ್ಟರು ಕಮೆಂಟ್ ಒಳಗೆ, ಇದು ಆ ಥರ ಇದು ಮಾಡಿರಿ, ಎಲ್ಲನ ಸೊಲ್ಯೂಷನ್ ಎಲ್ಲ ಕೊಟ್ಟಿರಿ. ಅದಕ್ಕೆ thanks ಹೇಳ್ತೀನಿ ರೀ. ನಾವು ಒಂದನೇದಾಗಿ ನಾವು ನಿನ್ನೆ ಹೋಗಿ ಅಷ್ಟು ತೋರ್ಸ್ಕೊಂಬಂದಿದ್ದಕ್ಕೂ ಇಂಜೆಕ್ಷನ್ ನಿನ್ನೆ ಒಂದು ಸರಿ ಮಾಡಿದ ಇಂಜೆಕ್ಷನ್ನಿಗೆ ವಾಮಿಟಿಂಗ್ ಅದು ನಿಂತಿತ್ತು. ನಂಗೆ ಅದೇ ದೊಡ್ಡ ತಲೆನೋವಾಗಿತ್ತು. ಏನು ಊಟ ಮಾಡಿದ್ರು ಹೊಟ್ಟೆಗೆ ನಿಲ್ತಾನೆ ಇರಲಿಲ್ಲ.
ಏ ವಾಮಿಟಿಂಗ್ನಲ್ಲಿ ಮರ ಅದು ಒಂಥರ ಬುರುಗ್ ಬುರುಗ್ ಬರೋದು ಏನು
ಹಾಂ, ಒಂದು ಪಿತ್ತ ಅಂದ್ರೆ ಆ ಮಟ್ಟಿಗೆ ಆಗೈತಂತ ಅದು.
ಎದೆ ಉರಿತೈತಿ. ಅದನ್ನು ಕೇಳಿ ಕೇಳಿ ಸಾಕಾಗಿತ್ತು. ಆದರೂ ಇವತ್ತು ಹೋಗಿ.
ಖರೆ ಹೇಳ್ತೀನಿ ರೀ, ನಾ ಎರಡು ಮಕ್ಕಳನ್ನ ಹೆತ್ತರು ಕೂಡ ಹಡೆದ್ರು ಕೂಡ ನಂಗೆ ವಾಮಿಟಿಂಗ್ ಅನ್ನೋದು ಗೊತ್ತಿರಲಿಲ್ಲ. ಮನ್ವಿತು 9 ತಿಂಗಳು ಮನ್ವಿತ್ ಪ್ರೆಗ್ನೆಂಟಾಗಿ ಮನ್ವಿತ್ ಹುಟ್ಟೋರ್ಗೇನ ಒಂದ್ಸಲ, ತನ್ಮಯನ್ ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಅಷ್ಟೇ ರೀ ನಾವು ವಾಮಿಟ್ ಮಾಡಿದ್ದೆ. ಯಾಕೆ ನೆನಪೈತೆ ನಿಮಗೆ?
ಹ್ಞೂ,
ಅಂತ ಪ್ರಕೃತಿ ರೀ ನಂದು. ಒಟ್ಟು ವಾಮಿಟಿಂಗ್ ಅದೆಲ್ಲ ಸುಳ್ಳು ನಮಗೆಲ್ಲ ಆಗೋದು. ಆದರೆ ಇದು ಎಂದೂ ನನ್ನ ಜೀವನದಾಗ ಈ ಥರ ಎಕ್ಸ್ಪೀರಿಯನ್ಸ್ ಬಿಡ್ರಿ ಇಲ್ಲ ನಾನು.
ಒಟ್ಟು ಗೊತ್ತಿರಲಿಲ್ಲ.
ಅಂದ್ರೆ ಪಿತ್ತ ಬರೀ ಚಾಕು ಆಗಲ್ಲ ಶಿಲ್ಪ, ಏನು ಟೆನ್ಷನ್ ಮಾಡ್ಕೊಂಡ್ರೆ ಆಗತ್ತಂತ. ನೀವು ಒಣ ಹೊಸಬ್ರು ಒಣ ಚಿಂತೆ.
ಹ್ಞೂ. ಆಮ್ಯಾಗ ಮೇನ್ ಫಾಲ್ಟ್ ನನ್ಗೆ ಗೊತ್ತೈತೆ ಅದು ಯಾಕೈತೆ. ನಾ ಹೊತ್ತೊತ್ತು ಕರೆಕ್ಟ್ ಊಟ ಮಾಡಲ್ಲ. ಮೇನ್ ಅದು.
ಹಾಂ, ಮೇನ್ ಟೈಮ್ ಸರಿ ಊಟ ಮಾಡ್ಲಿಕ್ಕೆ ಅಂದ್ರೂ.
ನಾ ಬೆಳಿಗ್ಗೆ ನಾಷ್ಟ ಮಾಡೋದೇ ಸುಳ್ಳು.
ಹ್ಞೂ.
ಯಾವಾಗ ಬೇಕು ಅವಾಗ ತಿಂತೀನಿ. 12 ಗಂಟೆಗೆ, 11:30 ತಿಂತಿರ್ತೀನಿ ಒಂದೊಂದು ಸರಿ.
ಆಮೇಲೆ ಸರಿಯಾಗಿ ನಿದ್ದೆ ಒಂದು ಮಾಡೋಂಗಿಲ್ಲ ನೀ.
ನಿದ್ದೆ ಸರಿ ಇಲ್ಲ.
ವಿಡಿಯೋ ಎಡಿಟಿಂಗ್, ವಿಡಿಯೋ ವಿಡಿಯೋ ಅಂತೇಳಿ ಕೆಲಸ ಮಾಡ್ಕೊಂಡು ಕುಂದಿರ್ತೀವಿ.
ಟೋಟಲಿ ನನ್ನ ಸಲುವಾಗಿ ನಾನು ನನ್ನನ್ನು ನಾನು ಏನೋ ಕಾಳಜಿ ಮಾಡ್ಕೊಳತ್ತಿಲ್ಲ.
ಭಾಳ ಜನ ರೆಗ್ಯುಲರ್ ಕಮೆಂಟ್ ಮಾಡಿದ್ರು, ರೆಗ್ಯುಲರ್ ವ್ಯೂವರ್ ಕಮೆಂಟ್ ಆಗ್ಯಾರ. ಮೊದಲು ಹೆಲ್ತ್ ಕಾಯ್ಕೊಂಡು ಹಿಂಗೆ ಭಾಳ ಜನ ಹೇಳ್ಯಾರ ನೋಡು. ಅವ್ರಿಗೆಲ್ಲರಿಗೂ thank you so much ರೀ. ನಾ ಹೇಳಿದ್ರಂತ ಕೇಳಂಗಿಲ್ಲ. ಈಗ ಅಷ್ಟು ನಾನು ಸ್ಟ್ರಿಕ್ ಮಾಡಿ ಒಂದು ಸ್ವಲ್ಪ ಸಣ್ಣ ಜಗಳ ಅಂತ ಗುದ್ದಾಡಿದ ಮೇಲೆ ಮೊಬೈಲ್ ಹಿಡ್ದಿಲ್ಲ, ವಿಡಿಯೋ ಮಾಡೋಕೆ ಕೊಟ್ಟಿಲ್ಲ ಆಕಿಗೆ. ಅದ ಆಕಿಗೆ ಮಕ್ಕಳು ಹೊಡೆದಂಗೆ ಆಗೈತ್ರಿ. ಈಗ ಫೋನ್ ಸಹ ಹಿಡ್ದಿಲ್ಲ, ಹಂಗೈತೆ ಹಂಗೆ ಬೆಳಗಿಂದ ಲಾಕ್ ಸ್ಟಾರ್ಟ್ ಮಾಡ್ಕೊಂಡಿಲ್ಲ ಆಕಿ.
ಒಂದು ಚೂರು ಮುಟ್ಟೇ ಇಲ್ರಿ ಮೊಬೈಲ್. ಅದು ಎಲ್ಲಿ ಬಿದ್ದೈತಿ ಅಲ್ಲೇ ಬಿದ್ದೈತಿ. ಇವ್ರು ಏ ಸಲ ಫೋನ್ ಮಾಡಿ ವಿಚಾರ್ಸಕ್ಕೆ ಫೋನ್ ಮಾಡಿದ್ರು ತಂದೆ ತಂದು ಕೊಡ್ತಾನೆ, ಮಾತಾಡೀನಿ, ಇಟ್ಟೀನಿ. ಮೊಬೈಲ್ ಕ್ಯಾಮ್ರಾ ಆನ್ ಮಾಡೋದು ದೂರದ ಮಾತು. ಇವ್ರು ಏನು ಮಾಡ್ಕೊಂಡಾರ ಮಾಡ್ಕೊಲಿ ಸುಮ್ಮನೆ.
ಬೆಳಗ್ಗೆ ಅಂಗಡಿ ಹೋಗಿದ್ದಿಲ್ಲ ನಾ, ಮತ್ತು ಅಲ್ಲಿ ಸ್ಪೋರ್ಟ್ಸ್ ಇದ್ವಲ್ಲ, ಗಿರಾಕಿತ್ತು.
ಹ್ಞೂ.
ಈಗೂ ಬಂದ್ ಮಾಡೋಂಗಿದ್ದಿಲ್ಲ. ನೀ ಏನಾರು ಆರಾಮಿದ್ದಿದ್ರೆ ಇವತ್ತು ಸಂಜೆನ ಓಪನ್ ಇರ್ತಿದ್ನ ಹೋಟೆಲ್.
ಹ್ಞೂ.
ಇವತ್ತು ಮತ್ತೆ ಹಿಂಗೊಂದು ಐತಿಲ್ಲ, ಮನೆಗೆ ಹೋಗಿ ಹೆಂಡ್ರ ಮಕ್ಳಿಗಿಂತ ಯಾರು ಹೆಚ್ಚಿಂದಿಲ್ಲ ಅಂತೇಳಿ ಬಂದೆ ನೋಡು. ಏನು ಅನ್ನ ಮಾಡಿದಿ? ಏನಾರ ಮಾಡಿದ ಸ್ವಲ್ಪ?
ಅನ್ನ ಮಾಡ್ತೀನಿ.
ಅನ್ನ ಮಾಡಿಟ್ಟಿಯಾ?
ಅವನು ಎದ್ದು ಹಸಿವು ಅಂತ ಅಳಾಕತ್ತಿದ್ರಿ ತನ್ನು.
ಹ್ಞೂ
ಬೆಳಿಗ್ಗೆ ನೀವು ಕೊಟ್ಟಿದ್ರಲ್ಲ ನಾಷ್ಟ ಉಣಿಸ್ದೆ ನಾನು.
ಹ್ಞೂ
ಅದು ಎರಡು ಎರಡು ಇಡ್ಲಿ ಸದ್ದಲ್ಗೇನು ಹಸಿವು ಆಗುತ್ತದು.
ಹ್ಞೂ ಹ್ಞೂ.
ಅದ ನಾಲ್ಕು ಸರಿ ತೊಗೊಂಡೇವಿ. ಅವ್ನು ಹಸಿವು ಅಂದ, ಹಂಗಾಗಿ ಒಂದು ಕುಕ್ಕರ್ಗೆ ಹಾಕಿ ಅನ್ನ ಇಟ್ಟೀನಿ, ಅನ್ನ ಆಗೈತಿ. ಸ್ವಲ್ಪ ಈಗ ಊಟ ಮಾಡ್ಸೀನಿ ಒಂಚೂರು ಒಂದು ಕುಟ್ಟಿ ಆಮ್ಲೆಟ್ ಒಂದು ಮೊಟ್ಟೆ ಹಾಕಿ.
ಅನ್ನ ಉಂಡಿ ತನ? ಅನ್ನ ಉಂಡೆ. ಹಾಂ.
ಅಂದ್ರೆ ಜೋರು ಸತಿ ಮಾಡೋ ಶಕ್ತಿ ಇಲ್ರಿ. ಅನ್ನ ಒಂದು ಮಾಡಿ ಅನ್ನಕ್ಕೆ ಏನೂ ಹಾಕಲಿಲ್ಲ.
ಹ್ಞೂ
ಹಂಗಾಗಿ ಆ ತತ್ತಿದ್ವಲ್ಲ, ಒಡ್ದು ಆಮ್ಲೆಟ್ ಹಾಕಿ ಆಮ್ಲೆಟ ಸಪ್ಪನ್ನನ ಉಣ್ಸಿದ್ವಿ ಪಾಪ.
ಹ್ಞೂ.
ಅದಕ್ಕೆ ನನಗೆ ಒಂಥರ ಬೇಜಾರಾತು, ಎಂಥದ್ದು ಉಣ್ಸಾಕತ್ತೀನಲ್ಲ ಅಂತ.
ನನಗಂತೂ ನನಗೆ ಯಾಕೆ ಹಿಂಗೆ ಆಗತ್ತೆ ಅನ್ಸ್ಬಿಟ್ಟೈತೆ ರೀ. ಮೊನ್ನೆ ಇಬ್ಬರು ಮಕ್ಕಳಿಗೆ ಆತ್ರಿ, ನಡಬರ್ಕ ನನಗೆ ಆತ್ರಿ. ನಾನು ಯಾವ ತಲೆ ಕೆಡ್ಸ್ಕೊಳಂಗಿಲ್ಲ, ಗುಳ್ಗೆ ತೊಗೊಂತೀನಿ, ಕೆಲಸ ಮಾಡ್ತೀನಿ, ಇದಾಗ್ತೈತಿ. ಜಡಿನ ಬಗ್ಗೆ ಹೇಳ್ತಿದ್ದಿಲ್ಲ. ಇವು ಈ ಮೇಡಮವ್ರು ಬಂದ್ರಂತ ನನಗೆ ಇನ್ನು ಹುಡುಗರು ಬಂದ್ರೆ ಆಕೆ ಅವ್ರನ್ನ ಕಾಳಜಿ ಮಾಡ್ತಾರೆ, ಟೆನ್ಷನ್ ಇರಂಗಿಲ್ಲ, ಆಕೆ ಮಾಡ್ಕೊತ ಬಿಡು ಅಂತೇಳಿ ಆಕೆ ಟೈಮ್ ಟು ಏನು ಬೇಕಂತ ಅಂತಂದು ಕೊಟ್ರೆ ಮುಗಿಸ್ತಿರ್ತೀನಿ. ಮೇನ್ ಆಕಿನ ಮುಕ್ಕೊಂಬಿಟ್ಲ ಅಂದ್ರೆ ಮನೆ ನಡ್ಸೋದು ಭಾಳ ವಜ್ಜೆ ಐತ್ರಿ. ದುಡಿತೀವಿ ಅನ್ನೋದು ಅಷ್ಟೇ ಅಲ್ಲ, ಮನ್ಯಾಗ ಕೆಲಸದೂ ಭಾಳ ಅವಶ್ಯಕತೆ ಇರ್ತೈತಿ ಕೆಲಸ ಮಾಡೋದನ್ನು. ಒಬ್ಬಂಟಿಗಾರ ಭಾಳ ಹಿಂಗೆ. ಮತ್ತು ಮೊನ್ನೆ ಒಬ್ರು ಕಾಮೆಂಟ್ ಹಾಕ್ಯಾರ, ಯಾರು ಸುದೇಶ್ ಸಿಸ್ಟರ್ ಅವನು, ನಿಮ್ಮ ರೇಣುಕಾನ ಕರ್ಸ್ಕೋರಿ, ರೆಸ್ಟ್ ಮಾಡ್ರಿ ಅಂತೇಳಿ.
ಹ್ಞೂ.
ಅವ್ರು ಯಾಕೆ ಬರ್ತಾರೆ, ಅವ್ರ ಕೆಲಸ ಅವ್ರಿಗೆ ಅದು ಅವಕಾಶ ದೊಡ್ಡ ವಿಷಯ ಆಗೈತಿ. ಪದೇ ಪದೇ ಅವ್ರು ಯಾಕೆ ಬರ್ತಾರೆ, ಅವರು ಅವ್ರದ್ದೇ ಆದಂಥ ಜವಾಬ್ದಾರಿಯುತ ಕೆಲಸಗಳು, ಅವರು ಅವ್ರ ಜವಾಬ್ದಾರಿ ಅವ್ರಿಗೆ ಇರ್ತಾವೆ. ಸದ್ಯಕ್ಕೆ ಯಾರೂ ಬರಂಗಿಲ್ಲ ರೀ. ನಾವು ಇಷ್ಟು ದಿನ ನಾವು ಅವ್ರಿಗೆ ಏನಾರ ಹೋದ್ರೆ ಅವ್ರು ನಮ್ಗೆ ಬರ್ತಿರ್ತಾರೆ, ನಾವು ಎಲ್ಲಿ ಹೋಗಂಗಿಲ್ಲ. ಅವ್ರಿಗೆ ಕರೆಯೋಕ್ಕೂ ಎಂತೆಂಥವು ಮಾಡ್ಕೊಂಡು ಕೆಲಸನ ಇನ್ನೇನು ಬಿಡು, ಇಷ್ಟಕ್ಕೆ ಇಷ್ಟಿಗೆ ಏನು ಕರ್ಸ್ಕೊಂಡು ನಾನೇ ಒಂದೆರಡು ದಿವಸ ಹೋಟ್ಲ್ ಬಂದ್ ಮಾಡಿ ನಿಂದ್ರಿಸ್ಕೊಂಡು ಆತು ಅಂತ ಟೆನ್ಷನ್ ತೊಗೊಂಡಿಲ್ಲ ರೀ. ಅವರು ವಿಡಿಯೋ ನೋಡ್ತಿರ್ತಾರೆ, ನೋಡಿ ವಿಚಾರಿಸಿದ್ರೆ ಅವ್ರಿಗೆ ಇಷ್ಟ ಬಂದ್ರೆ ಬರಲಿ, ಇಲ್ಲ ಬಿಡಲಿ, ಏನು ಮಾಡೋಕ್ಕಾಗಂಗಿಲ್ಲ. ಅದು ನಮ್ಮ ಹಣೆ ಬರ.
ಖರೇನ ರೀ, ನಾವು ಸುಮ್ಮನೆ ಮಾತಿಗನ್ನಲ್ಲ ನೀವು ನಮ್ಮ ಫ್ಯಾಮ್ಲಿ ಅಂತೇಳಿ. ನೀವು ಎಷ್ಟೆಲ್ಲ ಕಾಳಜಿ ತೊಗೊಂಡು ಎಷ್ಟೆಲ್ಲ ಹೇಳ್ತೀರಿ, ನೀವು ಚೆಂದಾಗಿದ್ರೆ ಮಕ್ಳು ಅದಾರ ನಿಮ್ಮ ನಂಬ್ಕೊಂಡು ಆರಾಮಾಗಿರ್ರಿ, ಹೆಲ್ತ್ ಕಾಯ್ಕೋರಿ ಅಂತೇಳಿ ಎಷ್ಟೆಲ್ಲ ಹೇಳ್ತೀರಿ. ಅದಕ್ಕೆ ನಿಜವಾಗಿ ನಂಗೆ ಖರೇನ ಅನ್ಸ್ಬಿಟ್ರಿ. ಅದು ನಾವು ಸರಿ ಇದ್ರೆ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳಕ್ಕಾಗತ್ತೆ. ನಾನು ಮಲ್ಕೊಂಡಂಗೆ ಪಾಪ ಏನು ನೋಡ್ಬೇಕು ಹೇಳಿ. ಭಾಳ ಅಂದ್ರೆ ಭಾಳ ಬೇಜಾರು ಆಗ್ತೈತೆ ರೀ ನಾವು ಮಾಡ್ಕೊಂಡಿದ್ದೀವಿ ಅಂದರೆ ನಾ ಅನುಭವಿಸಬೇಕು.
ಅದಕ್ಕೆ ಇನ್ಮೇಲಾರ ಗಮನ ಇರಲಿ, ಊಟದ ಕಡೆ ಗಮನ ಇರಲಿ, ನಿದ್ದೆ ಎಲ್ಲನೂ ಮಾಡ್ಕೊಂಡು ಆಮೇಲೆ ನಿಂದು ಈ ಯೂಟ್ಯೂಬ್ ಮಾಡೋದು, ವಿಡಿಯೋ ಮಾಡೋದು, ಟೋಟಲಿ ನನ್ನ ಕೆಲಸ ಇರಲಿ. ಫಸ್ಟ್ ಆರೋಗ್ಯಕ್ಕೆ ಹಾಕು, ಆರೋಗ್ಯವೇ ಭಾಗ್ಯ ಅಂತ ಸುಳ್ಳು ಮಾಡಿ ಸುಳ್ಳಲ್ಲದು ಹಿರಿಯರು ಬರ್ದಿಟ್ಟು ಹಿಂಗೆ ಗಾದೆ ಮಾತುಗಳು.
ಅದು
ನನಗೂ ಕಪ್ಪ. ಸರಿ, ಅಡುಗೆ ಮಾಡೋದು ಲೇಟ್ ಆಗುತ್ತೆ. ಇಲ್ಲಿ ನೋಡ್ರಿ ನಮ್ಮ ತನು ಬಂಗಾರ ಏನು ಮಾಡತ್ತಾನೆ.
ಹಂಗನ ಒತ್ತದ
ಏನು ಮಾಡಾಕತ್ತೆ ಅಪ್ಪಾಜಿ?
ಅಂತೀನಿ.
ಎದಕ್ಕೆ ಹಚ್ಚಾಕತ್ತಿದಿ ವಿಕ್ಸ್?
ನಾ ಯಾಕಂದ್ರೆ ಮಮ್ಮಿಗೆ ತಲೆ ಸುತ್ತಲ್ಲ ಅಂತಂತಲ್ಲ.
ತಲೆ ಸುತ್ತ ಬಂದು ವಿಕ್ಸ್ ಹಚ್ತಾರ ಅಲ್ಲ ಇದು.
ತಲೆ ಸುತ್ತಿ ಬಂದ್ರೆ ವಿಕ್ಸ್ ಹಚ್ತಾರನ? ತಲೆನೋವು ಬಂದ್ರೆ ಹಚ್ತಾರ ಬಂಗಾರಿ.
ತಲೆನೋವು ಐತೆ ಕಂದ.
ಭಾರಿ ಕಾಳಜಿ ಮಾಡ್ತಾನೆ ರೀ, ಭಾರಿ ಹೆಲ್ಪ್ ಮಾಡ್ತಾನೆ ರೀ ನಮ್ಮ ತನ್ಮಯ.
ಹಚ್ಚು, ಭಾಳ ಹಚ್ಚು, ತುಂಬ ಹಚ್ಚಿದ್ರೆ ಪೂರ್ತಿ ಖಾಲಿ ಮಾಡಿದ್ರೆ ಕಡಿಮೆನ ಅಷ್ಟು ತಲೆನೋವು ಐತೆ.
ಇಷ್ಟು ತೆಗೆದು ಹಚ್ಬಿಡಪ್ಪಾಜಿ, ಗುಲಾಲ್ ಹಚ್ತೀವಲ್ಲ ಹಂಗೆ.
ಹ್ಞೂ, ಹಚ್ಬಿಡಿ.
ಈ ಕಡೆ ತನು ಅವ್ರ ಮಮ್ಮಿಗೆ ಸೇವೆ ಮಾಡಾಕತ್ತೇನೆ ರೀ.
ಸೇವೆ ಮಾಡತ್ತೆ.
ಈ ಕಡೆ ನಾವು
ಒಂದು ತಗೊಂಡೆ ನೋಡಿ.
ಮೊಟ್ಟೆ ಕುಯ್ದಾಕಿಟ್ಟೇನಿ ರೀ, ಮೊಟ್ಟೆ ಸಾರು ಮಾಡ್ಬೇಕು. ತೆಂಗಿನಕಾಯಿ ತೊಗೊಂಬಂದಿನಿ, ಕೊಬ್ಬರಿ ಹೊಡೆದು ಮೊಟ್ಟೆ ಸಾರು ಮಾಡಿದ್ರೆ ಎರಡು ಹೊತ್ತಿಗೆ ಆಗತ್ತೆ ಅಂಥೇಳಿ ಮತ್ತೆ ಅವಳು ಒಳ್ಳೆ ಬಳ್ಳ ಸಾರು ಮಾಡ್ಕೊಂಡು ಕುಂದ್ರದು, ಎರಡು ಹೊತ್ತು ಅಡುಗೆ ಮಾಡೋದು ಅಂತೇಳಿ.
ಇಲ್ಲಿ ಐತೆ.
ಇಲ್ಲ.
ಶಿಲ್ಪಾನ ಮಾಡಿಟ್ಟಿದ್ಲು, ನಾ ಬಂದು ಮೊಟ್ಟೆ ಕುದಿಸ್ತೀನಿ. ಈಗ ನೋಡ್ರಿ ಕೊಬ್ಬರಿ ಸಾರು ಮಾಡತ್ತೀನಿ ಸ್ಪೆಷಲ್, ಸ್ವಲ್ಪ ಭಾರಿ ರುಚಿ ಬರಲಿ ಅಂತ ಟೊಮೆಟೊನ 2-3 ಹಾಕೋದು, ಒಂದು ಅರ್ಧ ಹಾಕಾಕತ್ತೀನಿ ರೀ. ಸಿಮ್ಮಾಗಿ ಇಟ್ಕೊಂಡು ಅದಕ್ಕೆಲ್ಲ ಮಸಾಲೆ ಹಾಕೊಂಡು ಮಸಾಲೆ ಹಾಕ್ಬೇಕ್ರಿ, ಹವಿಜ ಮೆಣ್ಸಿನ್ಕಾಯಿ ಒಂದು ಹಾಕಿ ಹುರ್ಕೋತೀನಿ. ಈಗ ಅಡುಗೆ ಕೆಲಸ ನಡೆಸೀನಿ. ಈ ಕಡೆ ನೋಡ್ರಿ ಮೊಟ್ಟೆ ಕುದಿಸಿಟ್ಟು ನಮ್ಮ ತನು ಸುತ್ತ ಕೊಡ್ತಾನೆ ರೀ. ಈಗ ಮೊಟ್ಟೆ ಕುದ್ದಾವ ಸುತ್ತ ಕೊಡ್ತಾನು. ನಾ ಈಗ ಮಿಕ್ಸಿ ಹಾಕೋಬೇಕ್ರಿ, ಇದನ್ನು ಆರಿಸ್ಕೊಂಡು ಮಿಕ್ಸಿ ಹಾಕೊಂಡು ಮೊಟ್ಟೆ ಸಾರು ಮಾಡ್ತೀನಿ ರೀ. ಟೈಮ್ 2:30 ಆತು, ಈಗ 3 ಗಂಟೆ ಆಯ್ತು ಅಡುಗೆನ. 3 ಆಗುತ್ತೋ 3:30 ಆಗುತ್ತೋ ಗೊತ್ತಿಲ್ಲ. ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು ರೀ, ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಹಾಕಿದ್ರೆ ಪಿತ್ತ ಹೆಚ್ಚಿಗೆ ಐತಲ್ಲ, ಅದಕ್ಕೆ ಒಂದೆರಡು ಏಲಕ್ಕಿ ಮತ್ತು ಜೀರಿಗೆ ಕುದಿಸ್ಕೊಂಡು ಕುಡಿ ಅಂತ ಹೇಳಿದ್ರಂತ. ಅದನ್ನು ಕಷಾಯ ಮಾಡ್ಕೊಂಡು ಕುಡ್ದಾಳ ನೋಡ್ರಿ. ನೀವು ಟ್ರೈ ಮಾಡಿರಿ, ನಮಗೆ ಈಗ ಗೊತ್ತಾಗ್ತಿದೆ. ನಾವಿನ್ನು ಚಹಾ ಬದಲು ಇನ್ನೂ ಒಂದು ವಾರ ಕುಡಿ ಅಂತ ಹೇಳ್ತೀನಿ ರೀ. ಹೇಗಂದ ಇದಕ್ಕೆ ತಣ್ಣೀರು ಹಾಕಿ ನಂಗೆ ಮೊಟ್ಟೆ ಸುತ್ತ ಕೊಡ ಅಪ್ಪಾಜಿ. ನೋಡ್ರಿ ಇದನ್ನು ಹುತ್ತು ತೊಗೊಂಡಿನಿ, ಆರಿತಿದೆ ಈಗ. ಇದಕ್ಕೀಗ ಹಳ್ಳಿ ಸ್ಟೈಲ್ ತತ್ತಿ ಸಾರು ಮಾಡತ್ತೇನೆ ರೀ ನಾ, ಜವಾರಿ ನಾಟಿ ಸ್ಟೈಲ್. ಅಲ್ಲ ಬೆಳ್ಳುಳ್ಳಿ ಇದಕ್ಕೆ ಹಾಕೊಂಡು ಇದನ್ನೆಲ್ಲ ಸೇರಿ ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಒಣ ಮೆಣ್ಸಿಗೆ ಹಾಕೊಂಡ್ರಿ. ಈಗ ಈಗ ಜೀರಿಗೆ ಸ್ವಲ್ಪ ಹಾಕೀನಿ, ಒಂದು ಸ್ವಲ್ಪ ಒಂದು 2 ಚಮಚ ಅಷ್ಟು ಈಗ ಪುಟಾಣಿ ಹಾಕೋತೀನಿ ರೀ, ತೊಗೊಂಡಿನಿ. ಹಾಕೊಂಡು ಮಿಕ್ಸಿ ಹಾಕೊಂಡು ಒಗ್ಗರಣೆ ಕೊಟ್ರೆ ತತ್ತಿ ಹಾಕಿ ತತ್ತಿ ಸಾರು ಆಗಿಬಿಡ್ತೈತೆ ರೀ. ವಿಡಿಯೋ ಮಾಡ್ಕೊಂಡು ಅಡುಗೆ ಮಾಡೋದಷ್ಟು ಈಸಿ ಇಲ್ಲ ರೀ. ವಿಡಿಯೋ ಒಳಗೆ 2 ನಿಮಿಷ ಹಿಂಗೆ ನೋಡಿ ಸರ್ಸ್ಕೊಂಡು ನಾವು ಭಾರಿ ಕಷ್ಟ ಇರ್ತೈತಿ. ವಿಡಿಯೋ ನೋಡೋದಷ್ಟು ವಿಡಿಯೋ ಮಾಡೋದಷ್ಟು ಈಸಿ ಇರೋಂಗಿಲ್ಲ ನನಗೆ ಅನಿಸಿದ ಮಟ್ಟಿಗೆ. ಯಾಕಂದ್ರೆ ಅನುಭವ ಬಂದಾಗ ಗೊತ್ತಾಗ್ತೈತೆ ಎಲ್ಲರಿಗೂ. ಹಾಗಾಗಿ ಸ್ಟಿಕ್ ಇಟ್ಟವರೆಲ್ಲ ಮಾಡ್ತಾರೆ, ನಂಗೆ ಮಾಡೋಕೆ ಬರೋಂಗಿಲ್ಲ ರೀ. ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿ ಕೆಲಸ ಮಾಡತ್ತೀನಿ. ಈ ಕಡೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಕರಿಬೇವು ಇಟ್ಕೊಂಡಿನಿ ರೀ. ಲಿಂಬೆಹಣ್ಣು ಆಮೇಲೆ ಸಾರನ್ನ ಹಿಂಡ್ಕೊಳಕ್ ಬೇಕಂತ ಬಿಟ್ಕೊಂಡಿನಿ. ಅದು ನೆಕ್ಸ್ಟ್ ಒಗ್ಗರಣೆ ಕೂಡ ತೋರಿಸ್ತೇನೆ ರೀ. ನುಣ್ಣೆ ರುಬ್ಕೊಂಡಿನಿ ರೀ, ಮಸ್ತ್ ಆಗ್ಯದ. ಈ ಕಡೆ ನೋಡಿ ನಮ್ಮ ಸಾಹೇಬ್ರೆ
ಪಾಪ ನಾಳ ಜೋಯ ಐತಿ.
ನೋಡ್ರಿ, ನಮ್ಮ ತನು ಎಷ್ಟು ಕೆಲಸ ಮಾಡ್ತಾನೆ ರೀ, ಭಾಳ ಹೆಲ್ಪ್ ಮಾಡ್ತಾನೆ ರೀ ಅವ ಬಂಗಾರಿ. ಸಾಕಲ್ರಿ ಬಿಡು ಮನೆಗೆ ಎಷ್ಟು ಆಸರ ಅಂತಾರಲ್ಲ.
ಪಪ್ಪ, ನಾನು ಬಾಳ ಜೋಯ ಐತೆ ಮಾಡ್ತೀನಿ.
ಓ ಬಂಗಾರ, ಭಾಳ ಜೋರಾಗಿ ಕೆಲಸ ಮಾಡ್ತಿ ಬಿಡಪ್ಪ ನೀನು. ಇಂಥ ಮಗ ಎಲ್ಲಾರು ಸಿಗ್ತಾರೆ, ನನ್ನ ಮಕ್ಳು ಮಾತ್ರ ಸಾಧ್ಯ ಅಲ್ಲ ಎಂತಿ. ಆಯ್ತು ರೀ, ಮಗ ಹೆಲ್ಪ್ ಮಾಡ್ಯಾನು, ಅವ್ನು ತೊಗೊಂಡು ಅಲ್ಲಿ ಒಗ್ಗರಣೆ ಕೊಟ್ರೆ ಮುಗೀತು. ಈಗ ಒಂದು ಬೊಗಣೆಲ್ಲೇ ಕಾಯಕತೈತಿ. ವಿಡಿಯೋ ಮಾಡೋದಷ್ಟು ಈಜಿ ಇರಂಗಿಲ್ಲ ರೀ. ನಮ್ಗೆ ಅಲ್ಯೂಮಿನಿಯಂ ಬೆಟ್ರಿ ಬಿಡ್ರಿ. ನೋಡ್ರಿ ನಮ್ಮ ಹೊಟ್ಟೆ ಸಾರು ಕುದಿಯಾಕತೈತಿ. ವಿಡಿಯೋ ಮಾಡೋಕೆ ಏನೇನು ಸಾಮಾನು ಇದು ಮಾಡ್ತೀನಿ ನಾನು, ಯಾವ ವಸ್ತುನ ಮನೆಗಂಡೈತ್ರಿ. ಮೊಟ್ಟೆ ಹಾಕಿಲ್ಲ, ಮೊಟ್ಟೆ ಹಾಕೊಂಡ್ಬಿಡ್ತೇನೆ ರೀ. ಮೊಟ್ಟೆನ ಇವನ್ನ ಫ್ರೈ ಮಾಡಿ ಹಾಕೋತೈತ್ರಿ, ನಂಗೆ ಹಸಿ ಹಾಕಾಗತ್ತೀನಿ ರೀ. ಇದು ಕುದಿಯಾಗಿ ಇನ್ನೊಂದು ಹಸಿ ಮೊಟ್ಟೆ ಹಾಕೊಂಡ್ರೆ ಇನ್ನೂ ಗಟ್ಟಿ ಬೇಕಂದ್ರೆ ಸಾರು ಗಟ್ಟಿ ಆಗುತ್ತೆ ರೀ. ಸಾಕ್ರಿ, ನಾನು ಇಷ್ಟು ಮೊಟ್ಟೆ ಹಾಕಿನಿ, ಸ್ವಲ್ಪ ಕುದಿಸಿ ತೆಗಿತೀನಿ, ಮುಗೀತು. ಮತ್ತು ಸಂಜೆಗೆ ಏನಾರ ಮೊಟ್ಟೆ ಕಂಬಿದ್ರೆ ಒಳಗೆ ಕುದಿಸಿ ಹಸಿ ಮೊಟ್ಟೆ ಹಾಕಿದ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಅದೊಂಥರ ಸಾಂಬಾರೇ ಬೇರೆ ಆಗುತ್ತೆ ರೀ, ಗ್ರೇವಿ ಟೈಪ್.
ಹೇಳಿ.
ನೋಡಿರಿ ಈ ಕಡೆ ಸೌತೆಕಾಯಿ, ಉಳ್ಳಾಗಡ್ಡಿ, ಲೆಮನ್ ತಿನ್ಬೇಡಿ ಸ್ವಲ್ಪ ಹುಳಿ.
ಇಲ್ಲಪ್ಪ, ಏನು ತಿನ್ನಲ್ಲ. ನಂಗೆ ಏನು ತಿನ್ನಕ್ಕೆ ಹೆದರಿಕೆ ಬರತೈತಿ, ಎಲ್ಲ ಸಪ್ಪೆ ಸಪ್ಪೆ ತಿನ್ನಾಕತ್ತೀನಿ ಹಂಗಂತ.
ಭಾಳ ಮಾಡ್ಬಿಟ್ಟು ಎರಡು ಹೊತ್ತಿಗೆ ಆಗಂಗೆ ಇಷ್ಟಿಷ್ಟು ಮಾಡೋದು ಅನ್ನೋದು.
ಹ್ಞೂ
ಮತ್ತು ಮೊನ್ನೆ ಆಗೈತಿಲ್ಲ, ಗಟ್ಟಿನಾಗಿಲ್ಲ, ಅಷ್ಟು ನೀರಾಗಿಲ್ಲ.
ಹ್ಞೂ ಕರೆಕ್ಟ್ ಆಯಿತು. ಮಂದಗ ಅತಿ ಮಂದಿಲ್ಲ, ಅತಿ ನೀರಿಲ್ಲ.
ಅಂದ್ರೆ ಮುಂಜಾನೆಗೆ ಈಗ ಮಧ್ಯಾಹ್ನಕ್ಕೆ ರಾತ್ರಿ ಕೂಡ ಆಗ್ಬಿಡುತ್ತೆ, ರಾತ್ರಿ ಕಿರಿಕಿರಿ ಇರಂಗಿಲ್ಲ. ಮತ್ತು ರಾತ್ರಿ ಏನು ಮಾಡಿರಿ, ರಾತ್ರಿ ಏನು ಮಾಡಿರಿ ಅಂದು ಕಿರಿಕಿರಿ ತಪ್ತೈತಿ.
ತೋರಿ.
ಬಾತನ ಊಟ ಮಾಡೋಣ.
ಪಪ್ಪ, ಲೆಮನ್ ಹಾಕಿಲ್ಲೇ.
ಹೋಪ ಲೆಮನ್ ಹಾಕ್ತಿ, ಹಾಕು
ನಾ ಮೊಟ್ಟೆ ತಿನ್ಬಾರ್ದಾ?
ತಿನ್ನು. ಅದಕ್ಕೆ ನಡೀತದೆ, ಮೊಟ್ಟೆಗೇನು ಸೌಂಡ್ ಬಿಡಂಗಿಲ್ಲ. ಈ ಕಡೆ ಸೈಡ್ ಕುಂದ್ರೆ ಕಾಣಿಸತ್ತಿಲ್ಲ ನೀ. ಮೊಟ್ಟೆಗೇನು ಸಂಬಂಧ ಇಲ್ಲ, ಅದನ್ನು ಪಿತ್ತಾಗಂಗಿಲ್ಲ, ತಿನ್ನು.
ಪಲ್ಲವ.
ಮತ್ತು ಪ್ರೋಟೀನ್ ಅಂಶನೇ ಯಾವುದಿಲ್ಲ, ಅದೊಂದು ತಿನ್ನು. ಬಿಟ್ರೆ ಹಣ್ಣು.
ನಿಜ ಡೆಲಿವರಿ ಆದಾಗ ಇಷ್ಟು ಪತ್ತೆ ಮಾಡಿಲ್ಲ, ಹಂಗೆ ಎದ್ರಕತ್ತಿಬಿಟ್ಟೇನಿ ಏನು ಉಣ್ಣಕ್ಕೂ ಕರೆನೋ.
ತೋ ಸೌತೆಕಾಯಿ ತಿನ್ನ, ಜೀರ್ಣ ಆಗುತ್ತೆ ಜಲ್ದಿ.
ಹಾಂ ಅಡಿ.
ಹಾಂ ತನ್ಮಯ್.
ಮೊಟ್ಟೆ ಸ್ವಲ್ಪ ಬೇಯಿಸಿದ್ದಲ್ಲ, ಬಿಚ್ಚಿ ಎಲ್ಲ ಚೆಲ್ಲಾಡಿದ್ದ, ಅದಕ್ಕೆ ಒಂದು ಶೆಕೆ ಆದ್ವಿ.
ಹಾಂ. ಹೌದಾ? ಹೆಂಗೆ ಸಾರು?
ಚಲೋ ಐತಿ.
ಚಲೋ ಆಗೈತಿ.
ಚೂರು ಖಾರ ಐತಿ.
ಖಾರ ಆತ? ಮೆಣ್ಸಿನ್ಕಾಯಿ ಎನ್ನ ಖಾರ ಒಟ್ಟ ಖಾರ ಹಾಕಿಲ್ಲ. ಮತ್ತು ಇಷ್ಟೋ ಒಂದು ಐದಾರು ಮೆಣ್ಸಿನ್ಕಾಯಿ ಹಾಕಿದ್ದು ಅಷ್ಟೇ ಒಣಗಿದ್ವು.
ಅವು ಖಾರ ಬಿಡ್ತೋಗಣ ಒಣಮೆಣ್ಸಿನ್ಕಾಯಿ.
ಮಿಕ್ಸಿ ಒಳಗೆ. ಹೌದಾ? ಸಕ್ಕರೆ ಹಾಕ್ಲ ಸ್ವಲ್ಪ?
ಇಲ್ಲ, ನಿಮ್ಗೆ ಸರಿ ನಡೀತು.
ಟೈಮ್ ನೋಡ್ರಿ 3:15 ಆಯ್ತು. ಊಟ ಮಾಡೋದು ಮತ್ತು ಅಂಗಡಿ ಕಡೆ ಓಡಿದ್ರಿ. ಟೈಮು 4:15 ಆಯ್ತು ರೀ. ಅಂಗಡಿಗೆ ಹೊಂಟೆ ರೀ. ಸಂಜೆ ಮಧ್ಯಾಹ್ನ ಕೆಲಸ ಎಲ್ಲ ಮುಗೀತು ನಮ್ಮದು. ಊಟ ಜಳಕ ಎಲ್ಲ ಆಯ್ತು. ಮತ್ತು ನಮ್ಮ ಕಂಟಿನ್ಯೂ ನಮ್ಮ ಹೋಟೆಲಿಗೆ ಹೊಂಟಿದ್ವಿ. ಅಂಗಡಿ ಚಲೋ ಮಾಡಾಕಿ ಸಂಜೆ ಸಂಜೆ ರುಟೀನ್ ಅಂತಾರೆ, ಸಂಜೆ ರುಟೀನ್ ಚಲೋ ಆಯ್ತು ನೋಡ್ರಿ. ಮತ್ತು ಮನೆಗೆ ಬಂದಲ್ಲಿ ಸಿಗ್ತೀನಿ ರೀ. ಮತ್ತು ಅಂಗಡಿ ಏನ್ಗಂದ? ಹಾಂ, ಚಾ ಹೋಟೆಲ್ಗೆ ಹೋಗಿ ಬರ್ತೀನಪ್ಪ, ಚಾ ಹೋಟೆಲ್ಗೆ ಹೋಗಿ ಬಾ ಅಂತ. ಟೈಮ್ ನೋಡ್ರಿ 4:30 ಆಯ್ತು. ಬನ್ನಿ ಅಂಗಡಿಗೆ. ಮತ್ತೆ ಗಿರಾಕಿ ನಿಂತಿದ್ರು, ಯಾಕಂತಂದ್ರೆ ಕ್ಲೈಮೇಟ್ ಕೋಲ್ಡ್ ಐತಿಲ್ಲ, ಹಾಗಾಗಿ. ಹ್ಞೂ,
ಯಾಕಣ್ಣ ನಿಮ್ಗೆ 2 ದಿನ ಬಂದಿದ್ದಿಲ್ಲ?
ಮನ್ಯಾಗ ಆರಾಮಿಲ್ಲ ತಮ್ಮ. ನೋಡ್ರಿ, ನಮ್ಮ ಅಕ್ಕರಿಗೆ ಆರಾಮಿಲ್ಲ, ಹಾಗಾಗಿ 2 ದಿನ ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಬೆಳಗ್ಗೆ ಬಂದ್ ಮಾಡಿದೆ, ದಿನ ಸಂಜೆನ ಚಲೋ ಮಾಡಿದ್ದೆ, ನೀ ಬಂದಿಲ್ಲ ಅನ್ಸುತ್ತೆ. ನೀನು ಸಂಜೆ ಬಂದಿದ್ದೆ ನಾ. ಹಾಂ, ಮೊನ್ನೆ ಆ ಕಡೆ ಮನೆ ಕೂಡ ಸೂಟಿನ ಮಾಡಿದ್ನಿ. ಮತ್ತು ಮನೇಲಿ ನೋಡ್ಕೋಬೇಕಲ್ಲ, ಬರೀ ದುಡಿಮೆ ಅಂತಂದ್ರೆ.
ಹೌದಣ್ಣ.
ಹೌದಿಲ್ಲ? ಫ್ಯಾಮ್ಲಿ is very important ಆಗುತ್ತೆ. ಫ್ಯಾಮಿಲಿ ಫಸ್ಟ್ ಅಂದ್ರೆ
ಅಂಗಡಿ ನೆಕ್ಸ್ಟ್.
ಅಂಗಡಿ ನೆಕ್ಸ್ಟ್. ಈಗ ಟೈಮ್ ನೋಡ್ರಿ 9:15 ಆಗೈತಿ. ಡೈಲಿ 9:30, 9:45, 10 ಗಂಟೆಲ್ಲ ಬರಂಗಿಲ್ಲ ರೀ ಮನೆಗೆ ನಾನು. ಮತ್ತು ಮನ್ಯಾಗ ಹಿಂಗೆ ಒಂದು ಆರಾಮಿಲ್ಲ ಒಂದು ಸಲುವಾಗಿ ಜಲ್ದಿನ ಬಂದೆ ರೀ. ಆಮೇಲೆ ಸಿಲಿಂಡ್ರ್ ಖಾಲಿ ಆಗೈತೆ ರೀ. ಸಿಲಿಂಡ್ರ್ ಒಂದು ತೊಗೊಂಡು ಬನ್ನಿ. ಜಸ್ಟ್ ಬಂದು ಫಿಟ್ ಮಾಡಿದ್ದಾರೆ. ಫಿಟ್ ಮಾಡಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ, ಯಾಕಂದ್ರೆ ಅವ್ರು ಲಾಗ್ ಮಾಡಿಲ್ಲಲ್ಲ, ಕಂಟಿನ್ಯೂ ಮಾಡ್ಬೇಕಂತೆ. ಹೋಮ್ವರ್ಕ್ ಮಾಡಿದೆ ಪಜ್ಜಿ? ಎಲ್ಲ ಮುಗೀತಾ?
ಪಾಪ, ಇದು ಸ್ವಲ್ಪ ತಗೊಂಬ.
ಯಾವುದಕ್ಕ?
ಇಲ್ಲಿ.
ಸಲ್ಲ ತರ.
ಏನು? ಎಲ್ಲ ಕಲ್ತು.
ಊಟ ಮಾಡಿದ್ರಿ ಇಬ್ರು? ಹಾಂ,
ನಾನು ಮಾಡಿನಿ.
ನೀ ಮಾಡಿದ್ದಿ?
ಏ, ಮಾಡಿಲ್ಲಪ್ಪ. ಆ ಮಾಡ್ಯಾನ.
ಅವ ಮಾಡಿದ್ನಾ? ನೀ ಮಾಡಿಲ್ಲ?
ನಾನು ಇದು ತಿಂದೀನಿ, ಓಟ್ಸ್ ಪಾಯಸ.
ಹಾಂ.
ಅದು ತಿಂದೀನಿ. ನಾನು ದಿನ ತಿಂದೀನಿ.
ಹೌದಾ?
ಆಮೇಲೆ ಅನ್ನ ಸಾರು ಉಂಡನು.
ಹ್ಞೂ.
ನಾನು
ಲೇ ಸಾಕು ಬಿಡು. ಒಂದು ಸೋಗ್ ನೋಡ್ರಿ, ಹಿಂಗೆ ಸೋಗ್ ಮಾಡ್ಕೊತಿರ್ತ ನೀವು. ಸ್ವಲ್ಪ ಮಕ್ಕೊಂಡಾಡ್ರಿ. ಮಮ್ಮಿ ಎಷ್ಟೊತ್ತು ಬಾತದ ಮಕ್ಕೊಂಡೆ? ಎಲ್ಲ ಮುಗೀತಾ? ಒಬ್ಬ ಬ್ಯಾಗಲ್ಲಿ ತೆಗೆದಿಡೋದನ್ನ ಟೇಬಲ್ ಆ ಕಡೆ ತಿಳಿ ಸಾಕು.
ಆಲು ಅಮ್ಮು.
ಹಾಂ.
ಆಲು ಅಮ್ಮು.
ಮೇಡಮ್ ಬರ ಪರವಾಗಿಲ್ಲ. ನಿದ್ದೆ ಹೊಡ್ಯಾಕೈತಿ. ಎಂದು ನಿದ್ದೆ ಹೊಡಿಬೇಕ್ರಿ ಆಗಲಿ. ನನಗಂತೂ ವಿಚಿತ್ರ ಇದು, 8 ವರ್ಷದೊಳಗೆ ಹಿಂಗೆ ನಿದ್ದೆ ಮಾಡೋದಕ್ಕೆ ಅಲ್ಲಿಕ್ಕಿ ನಿದ್ದೆನ ಭಾಳ ಕಡಿಮೆ ಈ ಹೆಣ್ಮಗಳಿಗೆ. ನಿದ್ದೆ ನಿದ್ದೆ. ಮತ್ತೆ ಎಲ್ಲಿಗೆ ಬಂತು?
ಮತ್ತೇನಿಲ್ಲ, ನೆಗಡಿ ಜೋರೈತಿ.
ಅದು ಅದು
ನೆಗಡಿ, ತಲೆನೋವು ಜಾಸ್ತಿ.
ಅಷ್ಟು, ಮತ್ತೇನಿಲ್ಲ.
ನೆಗಡಿ ಬರಸಿಲ್ಲ ಬಂದಿರೋ ಗಿಡ ಅದೆಲ್ಲ ಕಡಿಮೆ ಆಯ್ತಲ್ಲ, ಸ್ವಲ್ಪ ತಲೆ ತಿರುಗೋದು, ವಾಮಿಟ್ ಬಂದಂಗೆ ಆಗೋದು,
ಹ್ಞೂ, ನಾನು ನಿಂತೈತಿ.
ವರ್ಕ್ ಆಗತ್ತಲ್ಲ ಹಾಸ್ಪಿಟ್ಲ್ ತೋರ್ಸ್ಕೊಂಬಂದಿದ್ದಕ್ಕೆ.
ಹ್ಞೂ, ಮತ್ತೆ ಆಗಲೇ ಏನು ಮಾಡಿದ್ದೆ, ಎಷ್ಟು ಖರ್ಚು ಮಾಡಿ.
ಹ್ಞೂ, ಹಿಂದೆ ಖರ್ಚು, ಮಕ್ಕಳ ಖರ್ಚು, ದವಾಖಾನೆ ದವಾಖಾನೆ ಸಾಮಾನ್ಯ ಅಲ್ರಿ ದವಾಖಾನೆ ಖರ್ಚು. ಇರಲಿ, ದವಾಖಾನೆ ಬಿದ್ದರೆ ಮನುಷ್ಯ ಹೇಳೋಗಿಲ್ಲ ಅಂತಾರೆ. ಏನು ಮಾಡೋದು, ಬಂದಂಗೆ ಹೋಗೋದು, ಮನುಷ್ಯರಿಗಿಂತ ಹೆಚ್ಚಿನ ಇರಂಗಿಲ್ಲ ದುಡ್ಡು. ಏನಪ್ಪಾಜಿ? ಸರಿ, ಅಡುಗೆದೆಲ್ಲ ಐತಲ್ಲ, ಮಧ್ಯಾಹ್ನ ಮಾಡಿದ ಸಾಂಬಾರು ಐತಲ್ಲ?
ಆಯ್ತು, ನೀವು ಮೊಟ್ಟೆ ಒಡೆದು ಹಾಕ ಅಂದಿದ್ರೆ ಹಾಕ್ಲಿಲ್ಲ ನಾನೇನು.
ಓಲಿ ಓಲಿ ಬಂದು
ಹೌದಾ?
ಮೊಟ್ಟೆ ಒಡೆದು ಹಾಕಿ ಕುದಿಸೋದಿದ್ರಲ್ಲ, ಮಾಡಿಲ್ಲ.
ಹ್ಞೂ, ಅದು ಗ್ಯಾಸ್ ಇದ್ದಿದ್ದಿಲ್ಲ ಬಿಡು ಅದ್ರಾಗ.
ಒಂದು ಹೋಮ್ವರ್ಕ್ ಇತ್ತು ಭಾಳ, ಅದನ್ನ ಹೇಳ್ಕೊತ ಕೂತಿದ್ದೆ ನಾನು.
ದಿಲಿತ್ತ ದಿಲಿತ್ತ ದಿಲಿ.
ಅದನ್ನ ಬಿಡುಗಡೆ ಆಗಾರ ಸುಮ್ಮನೆ ಇರ್ತಾನೆ.
ಹ್ಞೂ,
ಹೋಮ್ವರ್ಕ್ ಮಾಡ್ಸಬೇಕಲ್ಲ.
7 7. ಮತ್ತು ಟೈಮ್ ಎಷ್ಟಿತ್ತು? 7:07 5.
ಏಳು.
ಹಾಂ, 7:10ರಿಂದ ಸ್ಟಾರ್ಟ್ ಮಾಡಿ.
7:10 ಸ್ಟಾರ್ಟ್ ಮಾಡಿದ್ರೆ 9:15ಕ್ಕೆ ಮುಗಿತಾನೆ ಹೋಮ್ವರ್ಕು.
ಮುಗೀತು ಹೋಮ್ವರ್ಕ್, ಅಷ್ಟೊತ್ತವರೆಗೆ ಬರ.
ಯಪ್ಪೋ, ಇಷ್ಟು ಕೆಲಸ ಇರ್ತದೆ ಮನ್ವಿತಿ 2 ತಾಸು.
ಹಂಗಲ್ ಪಪ್ಪ, ನಾನೇ ಕರೆಕ್ಟ್ 7 ಗಂಟೆ ಕಿಸಿ ಬಂದಿತ್ತು ಮಾಡಕ್ಕೆ ಹೋಗಿದ್ದೆ.
ಹ್ಞೂ, ಅದೇನು 1 ತಾಸು ಹೋದೇನೆ ಇಷ್ಟು ಮಾಡಕ್ಕೆ?
5 ನಿಮಿಷ ಅಷ್ಟೇ.
ಹ್ಞೂ, ಅದು ಹೋದ್ರೆ ಇಷ್ಟು ಹೋದತ್ತೆ. ಇಷ್ಟೊತ್ತು ಹೋಮ್ವರ್ಕ್ ಮಾಡ್ತಾರೆ ನೋಡ್ರಿ, 2 ಅವರ್ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅವ್ರಿಗೆ.
ಮತ್ತು ಈಗ ಎಕ್ಸಾಮ್ ಅದು ಹತ್ತಿರ ಅದಾವಲ್ಲ, ಮಿಡ್ ಟರ್ಮ್
ಹ್ಞೂ,
ಬಾಲಾಲ್ ಕೊಡ್ತಾರೆ.
ಜಾಸ್ತಿ ಇರ್ತಾವೆ, ರಿವಿಷನ್ ಎಲ್ಲ ಕೊಟ್ಟಿರ್ತಾರೆ.
ಹೌದಾ?
ಎಕ್ಸಾಮ್ ಇದ್ದಾಗ ಅಷ್ಟೇ ಜಾಸ್ತಿ.
ಹಂಗೆಲ್ಲ ಮಾಡಿಸಿದ್ರೆ 100 100 ತೊಗೋತಾರೆ ಮಗ.
ಸರಿ, ಸ್ವಲ್ಪ ಫ್ರೆಶಪ್ ಆಗಿ ಬರ್ತೀನಿ ನಾನು. ಬಾ, ಇದ್ದಿದ್ದು ಊಟ ಮಾಡಿ ಮಲ್ಕೋಣ.
ಖಾಲಿ ಹೊಟ್ಟೆ ಔಷಧಿ ಕೊಡ್ರಿ, ನೆನಪಾತಿಲ್ಲ ಅಂದ್ರೆ ಉಂಡ ಬಿಡ್ತಿದ್ದಿ ನಾ.
ಎಲ್ಲದು ಯಾರು ನಿನ್ಕೋ ಹೋಗಪ್ಪಾಜಿ, ನೀರು ತಗೊಂಡು ಗ್ಲಾಸ.
ತೊಗೊಂಬಿಡ್ತೀನಿ ಅಲ್ಲೇ. ಯಾಕಂದ ಒಂದು ಗ್ಲಾಸ್ ನೀರು ತಮ್ಮ.
ಅಲ್ಲೇ ಗ್ಲಾಸ್.
ಏನಂತಂದ್ರೆ, ಈಗ ಮೊನ್ನೆ ರಿಪೋರ್ಟ್ ನಿನ್ನೆ ಎಲ್ಲ ಪ್ರತಿಯೊಂದು ಲಾಗೊಳಗೆ ಅಷ್ಟು ನನಗೆ ಅಷ್ಟೊಂದು ಈ ಟೈಪ್ ಇದು ಮಾಡ್ತಾರೆ, ಎಡಿಟಿಂಗ್ ಎಲ್ಲ ಮಾಡೋಕೆ ಬರಲ್ಲ. ಅದು ದೊಡ್ಡ ಲಾಗುನೇ ಆತು. ಎಲ್ಲನೂ ತೋರ್ಸೋಕ್ಕಾಗಲ್ಲ. ಬ್ಲಡ್ ಟೆಸ್ಟ್ ರಿಪೋರ್ಟ್ ಪ್ರತಿಯೊಂದು ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ. ಎಲ್ಲ ಪರ್ಸ್ನಲ್ ಇರ್ತವೆ, ಟೋಟಲಿ ನಿಮ್ಮ ಮುಂದೆಲ್ಲ ಹೇಳ್ಕೊಳಕ್ಕಾಗಂಗಿಲ್ಲ. ಅದಕ್ಕೆ ಒಬ್ಬರು ಕಮೆಂಟ್ ಏನು ಹಾಕ್ಯಾರಂದ್ರೆ, ಎಷ್ಟು ನಾ ಬರೀ ನಾಟಕ ಮಾಡ್ತಾರೆ, ಬರೀ ಇದಾತು ಅಂತ ಹಾಕ್ಯಾರು. ಇಂಥದ್ದೆಲ್ಲ ಬಳಸ್ಕೊತಾರಲ್ರಿ. ಆರೋಗ್ಯ ಹಾಳು ಮಾಡ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಏನು ನಮ್ಮ ಉದ್ದೇಶ ಇರೋದೇನ್ರಿ? ಯಾರಿಗಾರ ಹಿಂಗೆ ಬರ್ತದೆ, ಹೆಂಗೆ ಮಾತಾಡ್ತಾರೋ ಏನು, ಅದು ಯಾವ ಥರ ಅಂತ ಅವರು ತಲೆ ಓಡಿಸಿ ಕಮೆಂಟ್ ಹಾಕ್ತಾರೆ ನನಗಂತೂ ಗೊತ್ತಾಗಂಗಿಲ್ಲ. ಊರ್ಕೊಳಗೆ ಏನು ಮಾಡ್ಕೊಳಕ್ಕಾಗಂಗಿಲ್ಲ, ಉರ್ಕೋತ ಇರ್ರಿ. ಏನಂತಂದ್ರೆ ಮೊನ್ನೆ 15 ದಿವಸ ಆದ್ರೆ ನಮ್ಮ ಹಾಸ್ಪಿಟಲ್ ಸ್ಟಾರ್ಟ್ ಆಗಿ, ನಮ್ಮ ಫಸ್ಟ್ ನಮ್ಮ ಅನ್ವಿತಾ, ಆಮೇಲೆ ತನ್ಮಯಿ, ಆಮೇಲೆ ಇವಳು, ಅದ್ರ ನನಗೂ ಸೇರಿ. ನಮ್ಮ ಅನ್ವಿತಿಂದ ಒಂದು 3,500 ರೂಪಾಯಿ ಒಂದು ಆತು ರೀ. ಟೋಟಲ್ ಹಾಸ್ಪಿಟಲ್ ಖರ್ಚು ಆತೇನ್ರಿ ಒಂದು ಆಯ್ತು. ಮತ್ತು ಒಂದೊಂದು ತನ್ನೊಂದು ಒಂದು 2,000 ಆಯಿತು.
ಇವ್ರದಂತೂ ನಿನ್ನೆ 2-3 ದಿವಸದಾಗೆಲ್ಲ ಸರಿ ಅಂತಂದ್ರೆ ನಂತ ಹಾಸ್ಪಿಟ್ಲ್ ಖರ್ಚು ಕಟ್ಟಿದ್ರೆ ಒಂದು ಏನಾರ ಒಂದು ಏಮ್ ಆಕಿತ್ತು, ಏನಾರ ಒಂದು ಕೆಲಸ ಆಕಿತ್ತು. ಆದ್ರೆ ಏನು ಮಾಡ್ಬೇಕು ರೀ ಮತ್ತು, ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದು ಸಲ ಹಿಂಗಾದಾಗ ಏನು ಮಾಡಕ್ಕೆ ಬರಂಗಿಲ್ಲ. ಪದೇ ಪದೇ ಅಂದ್ರೆ ಆಕಿನೂ ಬೇಜಾರು ಮಾಡ್ಕೊತಾಳೆ, ಯಾರಿಗೇನು ಬೇಕಂತ ಮಾಡ್ಕೊಳಂಗಿಲ್ಲ. ಆಮೇಲೆ ಹೆಂಡ್ರಿಗೆ ಏನಾರ ಅನ್ನಕ್ಕೆ ಬರಂಗಿಲ್ಲ. ಹೆಚ್ಚು ಕಡಿಮೆ ಅಂತಂದ್ರೆ ಹಾಂ ಇವ್ರ ಗಂಡ್ರಿಗೆಲ್ಲ ಆರಾಮಿದ್ರೆ ಚಲೋ. ಇದು ನಮ್ಮ ಅವ್ವನ ಬಾಯಾಗೂ ಕೇಳೀನಿ ನಮ್ಮ ಅಪ್ಪ, ನಮ್ಮ ಅವ್ವಾಗ ಏನಾರ ಆರಾಮಿಲ್ಲ ಬೈದ್ನಂದ್ರೆ ಹಿಂಗೆ ಜಗಳ ಆಗ್ತಿದ್ವು.
ಏನು.
ಎಲ್ಲ ಸೇರಿ 15 ಒಳಗೆ ನಮ್ದು 15,000 ರೂಪಾಯಿ ಖರ್ಚು ಬಂದ್ರಿ. ಇಂಥ ಪರಿಸ್ಥಿತಿ ನಮ್ದು ಸಾಲ ಸಾಲ ಅಂತ ನಾನು ಇದು ಮಾಡಾಕ್ತೀನಿ ಅಂಥದ್ರೊಳಗೆ ಇದೊಂದು ದವಾಖಾನೆ ಮಾಡ್ತಾರೆ. ಮನುಷ್ಯ ಯಾವುದಾಗಲಿ ದವಾಖಾನೆಗೆ ಬಂತಂದ್ರೆ ಏಳಿಗೆ ಆಗಂಗಿಲ್ಲ ರೀ. ಯಾಕಂದ್ರೆ ನನ್ನ ತನುಮನಂದು 2 ವರ್ಷ ಹಿಂದೆ ಹಿಂಗೆ ಒಂದೇ ಸಲ ಅವಾಗಂತೂ ಬಾಡಿಗೆ ಮನ್ಯಾಗ ಇದ್ವಿ, ಮನೆ ಚೇಂಜ್ ಮಾಡಿ ಮನೆ ಚೇಂಜ್ ಮಾಡ್ತಾಯಿದ್ವಿ. ಈಗ ಸ್ವಂತ ಮನ್ಯಾಗ ಆದ್ವಿ, ಅದು ಸಹಜ ಬರೋದು ಎಲ್ಲರಿಗೂ. ಏನು ಮಾಡೋಕ್ಕಾಗಲ್ಲ ರೀ, ಬಂದಂಗೆ ಹೋಗ್ಬೇಕು. ಬಂದಿದ್ದು ಬರಲಿ, ಆ ಭಗವಂತನ ಕೃಪೆ ನಮ್ಮ ಮೇಲೆ ಇರಲಿ ಅಂಥೇಳಿ
ಆಮೇಲೆ ರಿಪೋರ್ಟು ಅವ್ರು ಬರೀ ದುಡ್ಡಿಂದ ಹೇಳತ್ತಾರೆ ರೀ.
ಹೋಗುದ್ರಿ.
ರಿಪೋರ್ಟಿಂದ ಹೇಳ್ಬೇಕಂದ್ರೆ ನಾನು ಹೇಳಿದ್ದೆ ನಿನ್ನೆ ಥೈರಾಯ್ಡ್ ಟೆಸ್ಟ್ ಅದೆಲ್ಲ ಮಾಡಿಸಿದ್ರು, ಬ್ಲಡ್ ಟೆಸ್ಟ್ ಅದು ಅಂತೇಳಿ. ನಂಗೆ ಮೊದಲಿತ್ತು ಥೈರಾಯ್ಡ, ಅದೇ ರೀತಿನ ನಾನು ಹಂಗೆ ಅಂದ್ಕೊಂಡಿದ್ದೆ. ಇವ್ರು ನನ್ಗೆ ಅದ ಅಂದಿದ್ರು, ನಿಂಗೆ ಗಂಟ್ಲು ನೋವು ಬಂದೈತೆ ಈ ಸಲ ಇಷ್ಟು ಬಂದೈತೆ ಅಂತ ಥೈರಾಯ್ಡ್ ಆಗಿರ್ಬೇಕಂತೇಳಿ. ಆದ್ರೆ ದೇವ್ರ ದಯೆ ನಂಗೆ ಅದು ಯಾವುದು ಥೈರಾಯ್ಡ್ ಆ ಥರ ಅದೇನೂ ಇಲ್ಲ. ಅದು ಖುಷಿ ಆಯ್ತು. ಅದು ಇದ್ದಿದ್ರೆ ಕಷ್ಟ ಆಗ್ತಿತ್ತು ಅದು ಏನಾದರೂ.
ಪಿತ್ತ ಮತ್ತು BP low ಅಂತ ನೋಡ್ರಿ, ಈ ವಯಸ್ಸೊಳಗೆ BP low ಆಗೋದು ಹೆಂಗೆ ಬ್ಯಾಡ ಅಂತ ತೆಗೆದ್ರೆ ಜಗಳ ಮಾಡಿಬಿಡ್ತೀನಿ.
ಅದು ಅದು ಮತ್ತು ಅದು ಸ್ವಲ್ಪ ಪಿತ್ತನ ಜಾಸ್ತಿ ಆಗೈತೆ. ಆಮೇಲೆ ಅವರು ಡಾಕ್ಟ್ರು ಏನು ಹೇಳ್ತಾರೆ ಅಂದ್ರೆ ನನಗೆ ಈ ಟ್ರೀಟ್ಮೆಂಟ್ ತಗೋ, ಒಂದು ವಾರ ಟ್ರೀಟ್ಮೆಂಟ್ ಕೊಟ್ಟಾರೆ ಅವ್ರು. ಈಗ ಮೆಡಿಸನ್ಸ್ ಎಲ್ಲ ಒಂದು ವಾರದ ಕೊಟ್ರೆ ಅದು ತಗೋ, ಅದು ತೊಗೊಂಡು ಪಿತ್ತ ಸಡನ್ನಾಗಿ ಕಡಿಮೆ ಆಗೋದಿಲ್ಲ, ಕ್ರಮೇಣ ಟೈಮ್ ತಗೋತೈತೆ ಅದು ಕಡಿಮೆ ಆಗಕ್ಕೆ. ಒಂದು ವಾರದ್ದು ಔಷಧಿ ಕೊಟ್ಟಿರ್ತೀನಿ ಅದು ತಗೋ, ಕಡಿಮೆ ದಿನ ದಿನ ಕಡಿಮೆ ಆಕೋತ ಬಂದು ಸರಿ ಆಯ್ತಂದ್ರೆ ಸರಿ ಹೋಯ್ತು, ಇಲ್ಲಾಂದ್ರೆ ಅದು ಲ್ಯಾಪ್ರೋಸ್ಕೋಪಿ ಏನೋ ಮಾಡ್ತಾರಲ್ರಿ, ಅದು ಅದನ್ನು ಅದ್ರೊಳಗೆ ಇರೋದು ಒಂದು ಸಣ್ಣದಾಗಿ ಒಂದು ಅದು ಒಂಥರ ಸರ್ಜರಿ ಅಂತನ ಆಯ್ತು.
ಇಲ್ಲ ಪೈಪ್ ಇಟ್ಟು ಏನೋ ತೆಗಿತಾರ ಅವ್ರು ಅಂದ್ರೆ ಅಷ್ಟೇ ಅಷ್ಟೇ.
ಅದೇನೋ ಪೈಪ್ ಹಾಕಿ ಏನೋ ತೆಗಿ ಆ ಥರ ಬೇಕಾದ್ರೆ ಮಾಡ್ಸಕ್ಕೆ ಬರ್ತೈತಿ ಅಂತ ಹೇಳಿದ್ರು ಅವರು. ಯಾಕಂದ್ರೆ ಅದ್ರೊಳಗೆ ನಾವು ಹೋಗಿದ್ದು ಡಾಕ್ಟ್ರು ಆ್ಯಕ್ಚುಲಿ ನಾವು ಹೋಗಿದ್ದು ಹೆರಿಗೆ ಆಸ್ಪತ್ರೆ ಅದು. ಹಂಗಾಗಿ ಅದ್ರ ಜೊತೆಗೆ ಈಗ ಹೇಳಿದ್ವಲ್ಲ ನಾವು, ಆ ಥರ ಡಾಕ್ಟ್ರನ್ನ ಕಾಮನ್ ಸರ್ಜನ್ ಕೂಡ ಇದ್ರು ಆ ಥರ. ಅದ್ರೊಳಗೆ ಆ ಥರ ಮಾಡಕ್ಕೆ ಬರುತ್ತೆ, ಔಷಧಿ ಕಡಿಮೆ ಆಗದಿದ್ರೆ ಅದನ್ನ ಮಾಡ್ಸೋಣ, ಪೈಪ್ ಹಾಕಿ ಅದೆಲ್ಲ ತೆಗ್ಸಕ್ಕೆ ಬರ್ತೈತಿ ಅಂತಲೇ ಹಂಗೆ ಹೇಳಿದರು. ಹಾಗಾಗಿ ನನ್ಗೆ ಅದೊಂಥರ ಅವ್ರು ಹಂಗೆ ಅಂದಿದ್ದು ನೋಡಿ ಬರೀ ಇಷ್ಟ ಸರಿ ಆರಾಮಾಗತ್ತೆ ತೊಗೊಂಡು ಹೋಗು ಅಂತ ಅಂದಿದ್ದು ಅಷ್ಟೇ, ಭಯ ಹಾಕಿದ್ದಿಲ್ಲ ರೀ ಅವ್ರು. ಅದೊಂದು ಅಂದ್ರಲ್ಲ ನಿಜವಾಗ್ಲೂ ನಂಗೆ ಹೆದರಿಕೆ ಆಯಿತು ಗೊತ್ತು. ಅಂದ್ರಲ್ಲ ಅವರು, ಸರ್ ಅದಾರ ಬೇಕಾದ್ರೆ ತೆಗ್ಸಕ್ಕೆ ಬರ್ತದೆ ಏನಾದರೂ ಕಡಿಮೆ ಆಗದಿದ್ರೆ ಅಂತ ಹೇಳಿದರು.
ಇಷ್ಟೇ ಆರಾಮಾಗಲಿ ಈಗ ಆಗುತ್ತಂತ ನನ್ನ ಅನಿಸಿಕೆ.
ನಾನು ಇವತ್ತಾಗಲೇ ಎಷ್ಟು ಚೇತರಿಸ್ಕೊಂಡೆ ನಂಗೆ ಗೊತ್ತೈತಿ, ಎಷ್ಟೋ ಆರಾಮಾಗೀನಿ. ನಾ ಅಲ್ಲಿ ಮಟ್ಟಿಗೆ ಏನು ಹೋಗೋದಿಲ್ಲ ಅಂತ ಅಂದ್ಕೊಂಡೀನಿ ರೀ ನಾನು. ಯಾಕಂದ್ರೆ ಇವತ್ತು ನಿನ್ನೆಕ್ಕಿಂತ ಎಷ್ಟು 80% ಉತ್ತಮ ನಾನು ಇವತ್ತು ಎದ್ದು ಕೂತೀನಿ. ಹಾಂ,
2-3 ದಿವಸ ಆಯ್ತು ರೀ ಫೋನ್ ಹಿಡ್ದಿಲ್ಲ ನಾನು ಐತಿ. ಫಸ್ಟ್ ಟೈಮ್ ಯೂಟ್ಯೂಬ್ ಬ್ಲಾಗ್ ಸ್ಟಾರ್ಟ್ ಮಾಡ್ದಂಗಿಂದ. ಆಮೇಲೆ ನಿನ್ನೆ ವಿಡಿಯೋ ಒಳಗೆ ಕಾಮೆಂಟ್ ಬಾಕ್ಸ್ ಆಫ್ ಆಗಿಬಿಟ್ಟಿತ್ತು ರೀ. ಕೆಲವು ಜನ ಇನ್ಸ್ಟಾಗ್ರಾಮ್ ಒಳಗೆ ಮೆಸೇಜ್ ಮಾಡಿ ವಿಚಾರಿಸ್ಕೊಂಡಿರಿ, ಅವ್ರಿಗೆಲ್ಲರಿಗೂ ಇಲ್ಲಿಂದ ಧನ್ಯವಾದ ತಿಳಿಸ್ತೀನಿ. ಆಮೇಲೆ ರಾಯಚೂರಿಂದ ಅಕ್ಕಾರ ಕಾಲ್ ಮಾಡಿದ್ರು, thank you so much ರೀ. ನೀವು ವಿಚಾರ ನೀವೆಲ್ಲ ನಮ್ಮ ಬಗ್ಗೆ ಕಾಳಜಿ ಮಾಡಿ ಮಾತಾಡಿ ಏನು ಅತ್ಯಂತ ಎಷ್ಟೊತ್ತನ ಮಾತಾಡಿದವರು. ಆಮೇಲೆ ಭಾಳ ಜನ ಕೂಡ ವಾಟ್ಸಪ್ಪಲ್ಲಿ ಹಿಂಗೆಲ್ಲ ಮೆಸೇಜ್ ಮಾಡಿರಿ, thank you so much ರೀ. ನಿನ್ನೆ ವಿಡಿಯೋ ಏನಾಯ್ತಂದ್ರೆ ಸಣ್ಣ ಮಕ್ಕಳು ಬಂದಾಗ ಆಮೇಲೆ ನಮ್ಮ ತನು ಏನೋ ಒಂದು ಒಳಗೆ ಅದು ಚಡ್ಡಿ ಇಲ್ಲ ಏನೋ ಬಂದೇನೋ ಗೊತ್ತಿಲ್ಲ, ಅದು ಕಾಮೆಂಟ್ ಬಾಕ್ಸ್ ಆಫ್ ಆಗೈತೆ ರೀ, ನಾವೇನು ಆಫ್ ಮಾಡಿಲ್ಲ. ಹಾಗಾಗಿ ಅದ್ರ ಸಂಬಂಧ ಅದ್ರೊಳಗೆ ಕಮೆಂಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಇನ್ಸ್ಟಾಗ್ರಾಮ್ಗೋಸ್ಕರ ಮೆಸೇಜ್ ಮಾಡಿ ವಿಚಾರ ಮಾಡ್ಕೊಂಡಿರಿ. Thank you so much ರೀ. ಆಕೆ ನಂಗೆ ಅಷ್ಟು ಎಡಿಟಿಂಗ್ ಬರಲ್ಲ ರೀ, ಏನೋ ಮಾಡೋಕೆ ಏನೋ ಆಗಿತ್ತು ಅದು, ಹಾಗಾಗಿ ಆಫ್ ಆಗಿದೆ ಅನ್ಕೋತಾನಲ್ಲ ಸ್ವಲ್ಪ. ಆಯ್ತು ರೀ, ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತೀರಿ. ನಾಳೆಯಿಂದ ಮೇಡಮ್ ಅವರ ಲಾಗ್ ಸ್ಟಾರ್ಟ್ ಮಾಡ್ತೀಯಾ?
ನೋಡಿ ನಾಳೆ ಹೆಂಗಿರ್ತೀನಿ ಅದ್ರ ಮೇಲೆ ಡಿಪೆಂಡ್. ನಿಜ ಹೇಳ್ತೀನಿ, ನಾ ಎಂಥ ಇದಿಲ್ಲ ಅಂದ್ರೆ ಲಾಗ್ ಮಾಡಿದೆ ಎದ್ದಿದ್ದ ದಿನನೇ ಇದ್ದಿದ್ದಿಲ್ಲ ರೀ. 3 ದಿನ ಕ್ಯಾಮ್ರಾ ಆನ್ ಮಾಡಿದ್ದು ಗೊತ್ತಿಲ್ಲ. ಯಾಕಂದ್ರೆ ಕ್ಯಾಮ್ರಾ ಆನ್ ಮಾಡಿ ನನ್ನ ಮುಖ ನನಗೆ ನೋಡ್ಕೊಳಕ್ಕಿರಲಿಲ್ಲ, ನೋಡ್ಕೊಳಂಗಿರಲಿಲ್ಲ ನನ್ನ ಅವಸ್ಥೆ. ಹಾಗಾಗಿ ನಾ ಎಲ್ಲಿ ಇದ್ದು ಬಿಡಪ್ಪ, ರೆಸ್ಟ್ ಮಾಡೋಣ ರೆಸ್ಟ್ ಮಾಡೋಣ, ಇಬ್ಬರು ಮಕ್ಳು ಅದಾರ ನೋಡ್ಕೋಬೇಕು, ನಾ ಆರಾಮಾಗ್ಬೇಕು ಅನ್ನೋದು ಒಂದಾಯ್ತು ನೀವೆಲ್ಲ ಹೇಳ್ದಂಗೆ. ಹಾಗಾಗಿ ಯಾವ ಕ್ಯಾಮ್ರಾ ಆನ್ ಮಾಡಿಲ್ಲ, ಯಾವ ಲಾಗು ಮಾಡೋಕ್ಕೋಗಿಲ್ಲ, ಅವ್ರು ಮಾಡ್ಕೊಂಡಾರ ಅಷ್ಟೇ ರೀ.
ಆಯ್ತು ರೀ, ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತೇವೆ ರೀ.